Sowmya Kannada Channelಗೆ ಸ್ವಾಗತ. ನಾನು ಸೌಮ್ಯ. ಕುರುಕ್ಷೇತ್ರ ಯುದ್ಧ ನಡೀತಾ ಇದೆ, 18ನೇ ದಿನ ಬಂದಿದೆ. ಈ 18ನೇ ದಿನ ಯುದ್ಧದಲ್ಲಿ ಶಕುನಿಯನ್ನ ನೋಡಿದ ಸಹದೇವ ತನ್ನ ದಿವ್ಯ ದೃಷ್ಟಿಯಿಂದ ಶಕುನಿ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ, ಏನಿದೆ ಅಂದ್ಬಿಟ್ಟು ಸಹದೇವ ಗ್ರಹಿಸಿ ಹೇಗೆ ಹೇಳ್ತಾರೆ, ಶಕುನಿ, ನಾನು ನಿಮಗೆ ಪ್ರಾಣ ಭಿಕ್ಷೆಯನ್ನ ನೀಡ್ತೀನಿ, ನೀವು ನಿಮ್ಮ ಗಾಂಧಾರ ದೇಶಕ್ಕೆ ಹೋಗಿ ಅಲ್ಲಿ ನೀವು ನಿಮ್ಮ ರಾಜಭಾರವನ್ನ ಆಳಿ ಅಂತ ಹೇಳಿದಾಗ ಎಲ್ಲೋ ಒಂದ್ ಕಡೆ ಶಕುನಿಗೆ ಮನಸ್ಸಿನಲ್ಲೇನೆ ಪ್ರಾಯಶ್ಚಿತೆಯನ್ನ ಪಡ್ತಾರೆ. ಒಂದ್ ಕಡೆ ಎಲ್ಲ ಜ್ಞಾಪನಿಸ್ಕೊಂತಾರೆ, ಭೀಷ್ಮನಿಂದ ಧೃತರಾಷ್ಟ್ರರಿಂದ ಶಕುನಿ ಕುಟುಂಬಕ್ಕಾದ ಅನ್ಯಾಯ ಮೋಸದ ಬಗ್ಗೆ ಎಲ್ಲ ಒಂದ್ಸಲ ಜ್ಞಾಪಿಸ್ಕೊಂತಾರೆ. ಹಾಗೇನೆ ಇವರನ್ನ ಕೌರವರ ನಾಶ ಮಾಡೋದಕ್ಕೋಸ್ಕರ ಪಾಂಡವರಿಗೆ ಮಾಡಿದ್ದ ದ್ರೋಹವನ್ನು ಸಹ ಇವರು ಒಂದ್ಸಲ ನೆನಪಿಸ್ಕೊಂತ ಹೋಗ್ತಾರೆ. ಅಂದ್ರೆ ಹೇಗೆ ಭೀಮನಿಗೆ ಅನ್ನದಲ್ಲಿ ವಿಷ ಹಾಕಿದ್ದು, ಲಂಕಾಗೃಹ ಮನೆಗೆ ಸುಟ್ಟಾಕಿದ್ದು ಎಲ್ಲವನ್ನ ಜ್ಞಾಪಿಸ್ಕೊಂಡು, ಹಾಗೇನೆ ಎಷ್ಟೋ ಕುರುಕ್ಷೇತ್ರ ಯುದ್ಧದಲ್ಲಿ ಎಷ್ಟೋ ಜನರ ಸಾವಿಗೆ ಕಾರಣ ಆಗಿರ್ತಾರೆ ಪರೋಕ್ಷವಾಗಿ. ಹಾಗೇನೆ ಇವ್ರು ಬದುಕಿರೋದೇ ಕೌರವ ವಿನಾಶವನ್ನ ಸಹ ತನ್ನ ಕಣ್ಣಿಂದ ನಾನು ನೋಡಿದ್ದೀನಿ, ಇನ್ಮೇಲೆ ನಾನು ಬದುಕಿ ಏನ್ ಪ್ರಯೋಜನ ಅಂತ ಅಂದ್ಕೊಂಡು ನಾನು ಯುದ್ಧ ಮಾಡೇ ಮಾಡ್ತೀನಿ ಅಂತ ಒಂದು ತಯಾರಿಯನ್ನ ಮಾಡಿಕೊಂಡು ಅವರು ಯುದ್ಧವನ್ನ ಮಾಡ್ತಾರೆ. ಈ ಯುದ್ಧದಲ್ಲಿ ಸಹದೇವನ ಜೊತೆ ಯುದ್ಧ ಮಾಡಿದಾಗ ಸಹದೇವನು ಶಕುನಿಯ ಕತ್ತನ್ನ ಕತ್ತರಿಸ್ತಾರೆ. ಹೀಗೆ ಸಹದೇವನು ಒಂದ್ ಕಡೆ ತನ್ನ ಪ್ರತಿಜ್ಞೆಯನ್ನ ನೆರವೇರಿಸ್ಕೊಂತಾರೆ, ಮತ್ತೊಂದ್ ಕಡೆ ತನ್ನ ತಂದೆ ಕೊಟ್ಟ ಮಾತಿಗೆ ಜೀವನ ಪೂರ್ತಿ ಬದುಕಿದ ಶಕುನಿ ಯುದ್ಧದಲ್ಲಿ ಮರಣ ಹೊಂದ್ತಾರೆ, ಸ್ವರ್ಗವನ್ನ ಸೇರ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.